सच को सवाल करके झूठ की जय जयकार करने वाला आज की सरकार में एक धर्मांगद का कानून चलता है। ಕುಲಗೋತ್ರ ಕುಲ ಧರ್ಮ ಗೊತ್ತಿಲ್ಲದವಳು ಇಂದು ಕುಬೇರನ ಮನೆಯಲ್ಲಿ ಕುಂಕುಮ ಶೋಭಿತೆಯಾಗಿ ಕುಮಾರ್ಕದಿಂದ ಕುತರ್ಕದಿಂದ ಕುಶಾಗ್ರ ಬುದ್ಧಿಯಿಂದ ಕುಲಪುರುಷನಿಗೆ ಕುಂಜರಿ ಹಾಗೆ ಕುಣಿದು ಕುಲ ದೀಪಕನ ಕುಟುಂಬನೇ ಕುರುಕ್ಷೇತ್ರ ಮಾಡಿಬಿಟ್ಟಳು. ಬೇಷ್ ಮಧುಮಾಲ, ಬೇಷ್. ಮಧು ತುಂಬಿದ ಮಧುಮಾಳದಿಂದಲೇ ಸೃಷ್ಟಿಸಬೇಕು ಆ ತ್ರಿಶೂಲ ಹಾಗೂ ಹತ್ತಿರುವ ನಡುವೆ ಘೋರ ಕದನ. ಹಂತ ಹಂತವಾಗಿ ನಡೆಯುವುದು ನನ್ನ ಪರ್ಯವಾಸನ. ಇದು ಈ ಲಾಯರ್ ಧರ್ಮಾಂಗದನ ಕಠೋರ ಕಥನ.
ಕಠೋರ ಕಥನ. ಲಾಯರ್ ಧರ್ಮಾಂಗದ ಕಠೋರ ಕಥನಲ್ಲ ಲಾಯರ್ ಧರ್ಮಾಂಗದ, ನಿನ್ನ ಕರುಣಾಜನಕ ಪತನ.
ಯಾರು? ರಣವಿಕ್ರಮ. ಅದು ನನ್ನ ಸಾಮ್ರಾಜ್ಯದಲ್ಲಿ.
ಇದು ನಿನ್ನ ಸಾಮ್ರಾಜ್ಯ? ನೋ, ಇದು ನನ್ನ ಸಾಮ್ರಾಜ್ಯ. ರಾಜಕೀಯ ಮುಖಂಡನ ರೌಡಿ ಸಾಮ್ರಾಜ್ಯ ಇದು, ರಣವಿಕ್ರಮನ ಸಾಮ್ರಾಜ್ಯ.
ರೌಡಿ ಸಾಮ್ರಾಜ್ಯ.
ಖಾದಿ ತೊಟ್ಟು ಜನ ಸೇವೆಯನ್ನು ಮಾಡೋದು ಬಿಟ್ಟು ಈ ಸಮಾಜದಲ್ಲಿ ರೌಡಿ ಸಾಮ್ರಾಜ್ಯ ಮಾಡ್ತಿದ್ಯಲ್ಲ, ನಾಚಿಕೆ ಇಲ್ಲ ನಿನಗೆ?
ಮಿಸ್ಟರ್ ಅಡ್ವೊಕೇಟ್ ಧರ್ಮಾಂಗದ, ಇವತ್ತು ಪವಿತ್ರ ನ್ಯಾಯಾಲಯದಲ್ಲಿ ಅನೇಕ ವಕೀಲರು ನ್ಯಾಯವೇ ದೇವರೆಂದು ನ್ಯಾಯ ದೇವತೆಗೆ ಗೌರವಿಸ್ತಾ ಬಂದಿದ್ದಾರೆ. ಆದರೆ ನಿನ್ನಂತವರು ಅಪರಾಧಿಯ ಕೈಯಲ್ಲಿ ಭಗವದ್ಗೀತೆಯನ್ನು ಕೊಟ್ಟು ಅಪರಾಧಿಯನ್ನು ನಿರಪರಾಧಿಯನ್ನು ದೃಢೀಕರಿಸಿ ನ್ಯಾಯ ದೇವತೆಯ ಕಣ್ಣಿಗೆ ಮಣ್ಣೆರಚುತ್ತಿದ್ದರಲ್ಲ, ಇದು ದೇಶದ್ರೋಹದ ಕೆಲಸ ಅಲ್ಲವೇ?
ಬಡವರ ಪರವಾಗಿ ನ್ಯಾಯವಾದ ಹೇಳ್ತಾ ಇದ್ದಾರೆ, ನಾನು ದುಡ್ಡು ಮಾಡುವುದು ಯಾವಾಗ? ಅಪರಾಧಿಗಳನ್ನು ಸೆರೆಮನೆಗೆ ಕಳಿಸ್ತಾ ಇದ್ದಾರೆ, ನಾನು ಕುಬೇರನಾಗಿ ಬೆಳೆದು ಯಾವಾಗ?
ಶಾಬಾಷ್! ನೀನು ನನ್ನ ರೌಡಿಗಳ ವಿರುದ್ಧ ಯಾವತ್ತಾದರೂ ಕೋರ್ಟಿನಲ್ಲಿ ವಾದ ಮಾಡಿದ್ದೀಯಾದರೆ ಈ ರಣವಿಕ್ರಮ ಬೇರೆ ಅವತಾರ ಎತ್ತಬೇಕಾಗುತ್ತದೆ. ಯಾಕೆಂದರೆ ನಿನ್ನ ಟೈಮ್ ಚೆನ್ನಾಗಿದ್ದರೆ ನಾನು ಉದ್ಧಾರಕ, ಅದೇ ನಿನ್ನ ಟೈಮ್ ಕೆಟ್ಟರೆ ನಾನು ನಿನ್ನ ವಿನಾಶಕ.
ಈ ಅಡ್ವೊಕೇಟ್ ಅನ್ನ ಎದೆ ಮುಟ್ಟುವ ಧೈರ್ಯ ಆ ಭಗವಂತನಿಗಿಲ್ಲ. You mind it ಮಗನೇ.
ಈ ರಣವಿಕ್ರಮನಿಗೆ ಬೆದರಿಕೆ ಕೊಡ್ತಿದ್ಯಾ? ಈ ರಣವಿಕ್ರಮನಿಗೆ ಧಮಕಿ ಕೊಡ್ತಿದ್ಯಾ? ಅದು ನೀನು.
ಮಿಸ್ಟರ್ ರಣವಿಕ್ರಮ, ನನ್ನ ಉಸಾಬರಿಗೆ ಬಂದರೆ ಮಗನೇ ಉಸಿರಾಡಲಿಕ್ಕೆ ಉಸಿರಿಲ್ಲದೆ ಉಸಿರು ಕಟ್ಟು ಸತ್ತು ಹೋಗ್ತೀಯ ಮಗನೇ. ಮೈಂಡೆಡ್.
ಈ ರಣವಿಕ್ರಮನಿಗೆ ನಿನ್ನಿಂದ ಸಾವು? No, impossible. ಯಾಕೆಂದರೆ ನನ್ನ ಹಸ್ತದ ಮೇಲೆ ಮೃತ್ಯು ರೇಖೆನೇ ಇಲ್ಲ. You can't kill me.
ಅದು ನಿನ್ನ ಭ್ರಮೆ. ಈ ಧರ್ಮಾಂಗನ ತಲೆ ಕಿತ್ತರೆ ನಿನ್ನನ್ನು ವಾದ ಮಾಡಿ ನಿನ್ನನ್ನು ಜೈಲಿಗಟ್ಟುವ ತಾಕತ್ತು ಈ ಧರ್ಮಾಂಗನಲ್ಲಿದೆ ಮಗನೇ.
ಬಾಯಿ. ಅಭ್ಯಾಸವಿಲ್ಲದ ಬ್ರಾಹ್ಮಣ ಹೋಮ ಮಾಡೋದಕ್ಕೆ ಹೋಗಿ ಗಡ್ಡ ಮೀಸೆ ಸುಟ್ಟುಕೊಂಡಿದ್ದಾನಂತೆ. ನೋಡು, ಸುಮ್ಮನೆ ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ಕಾನೂನು ಸಮರ ಮಾಡಬೇಡ. ಮೊದಲು ರೈಟ್ ಹೇಳು.
ಹೋಗ್ತೀನಿ ರಣ ವಿಕ್ರಮ, ಹೋಗ್ತೀನಿ. ರಾಜಕಾರಣಿಗಳು ಸೃಷ್ಟಿಸಿದ ಕಾನೂನು ದೊಡ್ಡದು, ನಾನು ಸೃಷ್ಟಿಸಿದ ಈ ಕಾನೂನು ದೊಡ್ಡದು. ನೋಡ್ತಾ ಇರೋ ಮಗನೇ, ನೀನು ತೆಗೆದುಕೊಂಡಿರುವ ಪ್ರತಿಯೊಂದು ಉಸಿರಿನಿಂದ ಈ ಧರ್ಮಾಂಗದ ಇದ್ದೇ ಇರುತ್ತಾನೆ. ಅಲ್ಲಿವರೆಗೂ ಬಿ ಅಲರ್ಟ್.
ಹೋಗು ಧರ್ಮಾಂಗದ, ಹೋಗು. ನೀನು ಸೃಷ್ಟಿಸಿದ ಕಾನೂನು ನನ್ನ ಒಂದು ಕೂದಲು ಅಲುಗಾಡಿಸಲು ಸಾಧ್ಯವಿಲ್ಲ. ಯಾರೇ ಆಗಲಿ ಈ ರಣವಿಕ್ರಮನ ಎದುರು ತಲೆ ತಗ್ಗಿಸಿ ನಿಂತರೆ ಅದಕ್ಕೆ ಜೀವ ಕೊಡುವೆ. ಅದೇ ನನ್ನ ಎದುರು ಎದೆ ಬಿಗಿದು ನಿಂತರೆ ಅವರ ಎದೆ ಬಿಗಿದು ರಕ್ತವನ್ನೇ ಕುಡಿಯುವೆ. ಇದು ಈ ರಣವಿಕ್ರಮನ ಸಿದ್ಧಾಂತ. ಯಾಕೆಂದರೆ ಇವನು ವಿಕ್ರಮ, ರಣವಿಕ್ರಮ.